ಹಿಂದಿನ ಭಾಗದಲ್ಲಿ ಸುಮತಿ ತನ್ನ ಮಗನಿಗೆ ಜವಾಬ್ದಾರಿ ಬರಲಿ ಅನ್ನೋ ಕಾರಣಕ್ಕೆ ಅಂಕಿತನ್ ಜೊತೆ ಮದುವೆ ಮಾಡ್ತಾಳೆ. ಹಾಗಾದ್ರೆ ಈ ಮದುವೆಯಿಂದನಾದ್ರೂ ಭರತ್ಗೆ ಜವಾಬ್ದಾರಿ ಬರತ್ತಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ.
ಅಮ್ಮ, ನಾನು ಹೊಸದಾಗಿ ಮದುವೆ ಆಗಿದ್ದೀನಿ ಅಲ್ವಾ, ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲರೂ ನನ್ನ ಹೆಂಡ್ತಿನ ಇಂಟ್ರೊಡ್ಯೂಸ್ ಮಾಡಿಸು, ಪಾರ್ಟಿ ಕೊಡಿಸು ಅಂತ ಹೇಳ್ತಿದ್ದಾರೆ. ಹಾಗಾಗಿ ನನಗೊಂದು 10,000 ಬೇಕು, ಕೊಡ್ತೀಯಾ? ನಾನು ಅರ್ಜೆಂಟಾಗಿ ಹೋಗಬೇಕು. ಹಾಗೆ ನೈಟ್ ಕೂಡ ನಾನು ಅಂಕಿತನ ಕರ್ಕೊಂಡು ಪಾರ್ಟಿ ಅಟೆಂಡ್ ಮಾಡಬೇಕು. ಇದಕ್ಕೆಲ್ಲ ಸ್ವಲ್ಪ ಖರ್ಚಾಗತ್ತೆ, ಒಂದು 10-15 ಸಾವಿರ ಕೊಟ್ಬಿಡು ಆಯಿತಾ? ಏನು 10-15 ಸಾವಿರನಾ? 10-15 ಸಾವಿರ ದುಡಿಬೇಕಾದ್ರೆ ಎಷ್ಟು ಕಷ್ಟಪಡಬೇಕು ಅನ್ನೋದು ನಿನಗೆ ಗೊತ್ತೇನೋ? ಬೇಕಾ ಬಿಟ್ಟು ಯಾರ್ದೋ ದುಡ್ಡನ್ನ ಹೇಗ್ ಬೇಕೋ ಹಾಗೆ ಖರ್ಚು ಮಾಡ್ತಾ ಇದೀಯಾ. ನಿನ್ ಫ್ರೆಂಡ್ಸಿಗೆ ಪಾರ್ಟಿ ಕೊಡ್ಸೋದಕ್ಕೆ ನನ್ ದುಡ್ಡು ಬೇಕೇನೋ ನಿನ್ಗೆ? ನೋಡು ಭರತ್, ಯಾಕೋ ಬರ್ತಾ ಬರ್ತಾ ನಿನ್ ತುಂಬಾನೇ ಅತಿ ಆಗ್ತಾ ಇದೆ. ಖರ್ಚಿನ ಬಗ್ಗೆ ಸ್ವಲ್ಪನೂ ನಿಗಾ ಇಲ್ಲ. ನಾನಂತೂ ಒಂದ್ ನಯಾ ಪೈಸೆನೂ ನಿನಗೆ ಕೊಡಲ್ಲ.
ಅಯ್ಯೋ, ಇದೇನ್ರಿ ಇದು? ಯಾಕ್ರಿ ಇಷ್ಟು ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಾ? ಮೊದ್ಲೆಲ್ಲ ಆದ್ರೆ ನಾನು, ನೀವು, ನಿಮ್ಮ ಮಗ ಮೂರೇ ಜನ ಈ ಮನೇಲಿ ಇರ್ತಾ ಇದ್ದಿದ್ದು. ಆದ್ರೆ ಇವಾಗ ಮನೆಗ್ ಸೊಸೆ ಬಂದಿದ್ದಾಳೆ. ನೀವು ಸೊಸೆ ಎದುರಿಗೆ ಅವಳ ಗಂಡನ ಹೀಗೆಲ್ಲ ಅವಮಾನ ಮಾಡಿದ್ರೆ ಅವಳು ಏನ್ ಅಂದ್ಕೊಳ್ಳಲ್ಲ ಹೇಳಿ? ಅಷ್ಟಕ್ಕೂ ಮೊದ್ಲೆಲ್ಲ ನಮ್ಮ ಮಗನಿಗೆ ನಾವೇ ದುಡ್ಡು ಕೊಡ್ತಾ ಇದ್ವಿ ತಾನೇ, ಹಾಗಾಗಿ ಅವನು ರಾಜಾರೋಷವಾಗಿ ಕೇಳಿದಾನಷ್ಟೇ. ನೋಡಿ, ಇವಾಗ ಇದನ್ನೇ ದೊಡ್ಡದ್ ಮಾಡಿದ್ರೆ ಸೊಸೆ ಕಣ್ಣಲ್ಲಿ ನಾವು ಕೆಟ್ಟೋರಾಗ್ತೀವಿ, ಹಾಗೆ ಗಂಡನ ಮೇಲೆ ಅವಳಿಗೆ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ. ನೋಡಿ, ನಾವಿಬ್ರೇ ಇರುವಾಗ ಅವನನ್ನ ಕರೆದ್ಬಿಟ್ಟು ಮಾತಾಡೋಣ. ಇವಾಗ ಅವಳೆದ್ರಿಗೆ ರಂಪ ಮಾಡೋದೆಲ್ಲ ಬೇಡ. ನೋಡಿ, ಏನು ಮಾತಾಡಬೇಡಿ. ಅವನೇನೋ ಕೇಳ್ತಿದಾನಲ್ವಾ, ಅದನ್ನ ಕೊಟ್ಟು ಕಳಿಸಿ.
ಏನು ಸುಮತಿ, ಏನೇ ಹೇಳ್ತಿದ್ಯಾ ನೀನು? ಹಾಗಂತ ಅವ್ನು ಹೇಳ್ದಾಗೆಲ್ಲ.
ಅಯ್ಯೋ, ಇದು ಒಂದ್ಸಾರಿ ನನ್ನ ಮಾತು ಕೇಳ್ರಿ. ಸೊಸೆ ಮುಂದೆ ಮಗನ ಚಿಕ್ಕವನಾಗಿ ಮಾಡಬಾರ್ದು. ಆಮೇಲೆ ಸೊಸೆಗೂ ಗಂಡನ ಮೇಲೆ ಮರ್ಯಾದೆ ಇರಲ್ಲ. ನೋಡಿ, ಅವನು ಎಷ್ಟು ಕೇಳ್ತಿದಾನೋ ಅಷ್ಟು ಕೊಟ್ಟು ಕಳಿಸಿ.
ಅಮ್ಮ, ಏನ್ ಗುಸುಗುಸು? ಇವಾಗೇನು ನಿಮಗೆ ದುಡ್ಡು ಕೊಡೋಕ್ಕಾಗುತ್ತೋ ಇಲ್ವೋ?
<laughs> ಇದೇನೋ ಮಗ್ನೆ, ಅಲ್ಲ ಕಣೋ, ಏನೋ ನಿಮ್ಮಪ್ಪ ನಿನ್ನ ಹತ್ರ ಹೀಗೆ ಕುಸಾಲಿಗೆ ತಮಾಷೆ ಮಾಡ್ತಿದಾರಷ್ಟೇ. ನೀನ್ ನೋಡಿದ್ರೆ ಕೋಪ ಮಾಡ್ಕೋತಿದ್ಯಲ್ಲ ಅಲ್ವೋ? ಇದೆಲ್ಲ ನಿಂದೆ ತಾನೇ, ನಿನಗ್ ಕೊಡ್ದೆ ಬೇರೆ ಯಾರಿಗ್ ಕೊಡೋದಕ್ಕಾಗತ್ತೆ ಹೇಳು? ಏನೋ ನಿನ್ನನ್ ರೇಗ್ಸೋದಕ್ಕೆ ನಿಮ್ಮಪ್ಪ ಹಾಗೆ ಮಾತಾಡಿದಾರೆ ಅಷ್ಟೇ.
<laughs> ಹೌದು ಕಣೋ ಭರತ, ನಿಮ್ಮಮ್ಮ ಹೇಳ್ತಿರೋದು ಸತ್ಯ. ನಾನು ನಿನ್ನ ಹತ್ರ ಸುಮ್ಮನೆ ತಮಾಷೆಗೆ ಹೀಗೆ ಮಾತಾಡ್ದೆ ಅಷ್ಟೆ. ತಗೊಳ್ಳೋ, ನೀನು ಕೇಳಿರೋ ಹಣ ಇದರಲ್ಲಿದೆ.
ಮನೆಗ್ ಸೊಸೆ ಬಂದ್ಮೇಲೂ ಕೂಡ ಮಗನ್ನ ಸೊಸೆ ಮುಂದೆ ಬೈದ್ರೆ ಮಗ ತುಂಬಾ ಚೀಪ್ ಆಗ್ಬಿಡ್ತಾನೆ ಅನ್ನೋ ಕಾರಣಕ್ಕೆ ಸುಮತಿ ತನ್ನ ಗಂಡನ್ನ ಹೇಗೋ ಸಮಾಧಾನ ಮಾಡ್ತಾಳೆ.
ವಾವ್, ನನ್ನ ಮುದ್ದು ಬಂಗಾರ, ಅದು ಎಷ್ಟು ಅಂದವಾಗಿದೆಯೇ. ನನಗಂತೂ ನೀನು ನೋಡಿದ್ರೆ ಕಳೆದೇ ಹೋಗ್ಬಿಡ್ತೀನಿ ಕಣೆ.
ಅಯ್ಯೋ ಅದೆಲ್ಲ ಬಿಡ್ರಿ ರೀ, ನಾನು ನಾಳೆ ಶಾಪಿಂಗ್ ಹೋಗ್ಬೇಕು ಅನ್ಕೊಂಡಿದ್ದೀನಿ. ನನ್ನನ್ನು ಶಾಪಿಂಗ್ ಕರ್ಕೊಂಡು ಹೋಗ್ತೀರಾ? ನನ್ನ ಹತ್ರ ಬಟ್ಟೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಹಾಕಿ ಹಾಕಿ ಹಳತಾಗಿದೆ. ಹಾಗಾಗಿ ಹೊಸ ಬಟ್ಟೆ ತಗೊಳ್ಬೇಕು ಅನ್ಕೊಂಡಿದ್ದೀನಿ, ಕರ್ಕೊಂಡು ಹೋಗ್ತೀರಾ?
ಅಯ್ಯೋ ಅದಕ್ಕೇನಂತೆ ಬೇಬಿ, ನಾಳೆ ತಾನೇ, ನಾಳೆ ನಾನು ಕರ್ಕೊಂಡು ಹೋಗ್ತೀನಿ. ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ಇವಾಗ ನಾವೇನು ಮಾಡಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡು.
ಅಯ್ಯೋ ನಿಮ್ಗಂತೂ ಯಾವಾಗಲೂ ಇದ್ರ ಬಗ್ಗೆನೇ ಚಿಂತೆ. ನೋಡ್ರಿ, ನಾನು ಶಾಪಿಂಗ್ ಮಾಡಬೇಕು ಅನ್ಕೊಂಡಿರೋದು ನಿಮ್ಮ ಸ್ವಂತ ದುಡ್ಡಲ್ಲಿ, ಅದ್ಬಿಟ್ಟು ನಿಮ್ಮ ಅಪ್ಪ ಅಮ್ಮನ ದುಡ್ಡಲ್ಲ.
<laughs> ಅಯ್ಯೋ ಹುಚ್ಚಿ, ಅಲ್ಲ ಕಣೆ, ನಮ್ಮ ಅಪ್ಪ ಅಮ್ಮನ ದುಡ್ಡೆಲ್ಲ ನನ್ನ ಸ್ವಂತನೇ ಅಲ್ವೇನೆ? ಹೀಗಿರುವಾಗ ನನ್ನ ಸ್ವಂತ ದುಡ್ಡು ಅಥವಾ ಬಾಡಿಗೆ ದುಡ್ಡು ಇದೆಲ್ಲ ಎಲ್ಲೇ ಬರುತ್ತೆ? ಇದೆಲ್ಲಾನು ನನ್ನ ಸ್ವಂತನೇ ಕಣೆ. ನಿನ್ಗೇನು ಬೇಕೋ ಅಮ್ಮನ ಹತ್ರ ಇಸ್ಕೊಂಡು ಖರ್ಚು ಮಾಡ್ಕೊ.
ನೋಡಿ, ನಾನು ಹೇಳ್ತಾ ಇರೋದು ನೀವು ದುಡ್ದಿರೋ ದುಡ್ಡಲ್ಲಿ ನಾನು ಏನೇ ತಗೊಳ್ಳೋದಾದ್ರೂ ತಗೋಬೇಕು ಅಂತ, ಅದ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ದುಡ್ದಿರೋ ದುಡ್ಡಲ್ಲ. ಯಾಕೆ ನಿಮಗೆ ಇದು ಅರ್ಥ ಆಗ್ತಿಲ್ಲ?
ಅಯ್ಯೋ ಅಷ್ಟೇ ತಾನೇ, ಅದನ್ನ ನಾಳೆ ನೋಡ್ಕೊಳ್ಳೋಣ ಬಂಗಾರ. ಇವಾಗ ಮುಂದಿನ ಕಾರ್ಯನ ನಾವು ನೋಡೋಣ. ನೋಡು, ನನಗೆ ನಿನ್ನಿಂದ ಒಂದೇ ಒಂದು ಮುತ್ತು ಬೇಕು ಕಣೆ. ಆಮೇಲೆ ಏನೇನು ಬೇಕೋ ನಿನಗೆ ಗೊತ್ತಲ್ವಾ? ಅದನ್ನೆಲ್ಲ ಮರ್ತ್ಬಿಡೆ ಬಾರೆ.
ಛೇ, ನಿಮ್ಗಂತೂ ಇದ್ರ ಬಗ್ಗೆ ಬಿಟ್ಟು ಬೇರೆ ಯಾವ್ದ್ರ ಬಗ್ಗೆನೂ ಯೋಚನೆನೇ ಇಲ್ಲ ಅಲ್ವಾ? ನೋಡಿ, ನಾಳೆಯಿಂದ ನೀವು ಕೆಲ್ಸಕ್ಕೆ ಹೋಗಿ ನಿಮ್ ಸ್ವಂತ ಸಂಪಾದನೆಲಿ ನನಗೇನೇ ಆದ್ರೂ ತಂದು ಕೊಡ್ಬೇಕು. ಇಲ್ಲ ಅಂದ್ರೆ ನಾನಂತೂ ನಿಮ್ ಪಕ್ಕನೂ ಸುಳಿಯಲ್ಲ.
ಏನು, ನಾನು ದುಡಿಯೋದಕ್ಕೆ ಹೋಗ್ಬೇಕಾ? ನೋಡು, ನನ್ನ ತಾಯಿ ತಂದೆ ಹೇಳಿದ್ರೇನೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ದೋನಲ್ಲ. ಹಾಗಿರುವಾಗ ನೀನು ಹೇಳ್ದೆ ಅನ್ನೋ ಕಾರಣಕ್ಕೆ ನಾನು ಮಾತ್ರ ದುಡಿಯೋದಕ್ಕೆ ಹೋಗಲ್ಲ. ನೋಡು, ನನಗದು ಅಭ್ಯಾಸನೂ ಇಲ್ಲ, ನಾನು ಹೋಗೋದು ಇಲ್ಲ. ನೀನು ನನ್ನ ಪಕ್ಕ ಬರ್ದೇ ಇದ್ರೆ ಏನಾಯ್ತು? ನನ್ನ ಪಕ್ಕ ಬರೋರು ತುಂಬ ಜನ ಇದ್ದಾರೆ. ದುಡ್ಡು ಬಿಸಾಕಿದ್ರೆ ನಿನ್ನಂಥವ್ರೇನು, ನಿನಗಿಂತ ಸಖತ್ತಾಗಿರೋ ಫಿಗರ್ಸು ನನ್ನ ಜೊತೆ ಬರ್ತಾರೆ ಕಣೆ. ಹೋಗೇಲೆ.
ಗಂಡನ ಬೇಜವಾಬ್ದಾರಿತನ ಅಂಕಿತನಿಗೆ ಸ್ವಲ್ಪನೂ ಇಷ್ಟ ಆಗ್ತಿರಲ್ಲ. ಹಾಗಾಗಿ ಹೇಗಾದ್ರೂ ತಿಳಿ ಹೇಳಿ ಭರತ್ನ ಆಫೀಸಿಗೆ ಕಳಿಸ್ಬೇಕು, ತಾನೇ ದುಡ್ದು ಸಂಪಾದನೆ ಮಾಡೋ ಹಾಗೆ ಮಾಡಬೇಕು, ದುಡ್ಡಿನ ವ್ಯಾಲ್ಯೂ ಗೊತ್ತಾಗೋ ಹಾಗೆ ಮಾಡಬೇಕು ಅಂತ ಅಂಕಿತಾ ನಿಧಾನವಾಗಿ ಬಾಯಿ ಮಾತಲ್ಲೂ ಹೇಳ್ತಾಳೆ, ಜಗಳಾನೂ ಆಡ್ತಾಳೆ. ಆದ್ರೆ ಯಾವುದೂ ಉಪಯೋಗ ಆಗಲ್ಲ.
ಅಮ್ಮ, ನಾನು ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂದು 10,000 ಬೇಕು, ಕೊಡಮ್ಮ.
ಏನು 10,000ನ? ಕೆಲಸ ಕಾರ್ಯ ಏನೂ ಇಲ್ದೇನೆ ಬೀದಿ ಬೀದಿ ಅಲಿಯೋ ನೀನು 10,000 ಖರ್ಚು ಮಾಡಿ ನಿನ್ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ಬೇಕೇನೋ? ನೋಡು, ಇನ್ ಒಂದೇ ಒಂದು ಕ್ಷಣ ಇಲ್ಲಿ ನಿಂತ್ಕೊಂಡು ನಾನ್ ಮಾತ್ರ ನಿನ್ನನ್ನ ಸುಮ್ಮನೆ ಬಿಡಲ್ಲ. ಮೊದಲು ಇಲ್ಲಿಂದ ಹೊರಟೋಗು.
ಅಪ್ಪ, ಅದು ಅರ್ಜೆಂಟಾಗಿ ನನಗೊಂದು 10,000 ಬೇಕಿತ್ತು, ಕೊಡಪ್ಪ. ಅಮ್ಮನ ಕೇಳಿದ್ರೆ ನಿನ್ನ ಹತ್ರ ತಗೋ ಅಂತ ಹೇಳಿದ್ರು. ಏನು 10,000ನ? ತಾಯಿ ಮಗ ಸೇರ್ಕೊಂಡು ನನ್ನನ್ನ ಗುಡ್ಸಿ ಗುಂಡಾಂತರ ಮಾಡ್ತಾ ಇದ್ರ ನೋಡು. ಇರೋ, ಬಂದೇ ಇರು. ನೀನ್ ಇಲ್ಲೇ ನಿಂತ್ಕೊಂಡ್ರೆ ನಿನ್ನ ಕೈ ಕಾಲು ಮುರಿದು ಮೂಲೆ ಕೂರ್ಸಿಲ್ಲ ಅಂದ್ರೆ ನನ್ನ ಹೆಸರು ಶ್ರೀನಾಥನೇ ಅಲ್ಲ.
ಪ್ರತಿದಿನನೂ ಮಗ ಕೇಳ್ದಷ್ಟು ಹಣನ ಕೈ ತುಂಬಾ ಕೊಡ್ತಾ ಇದ್ದಿದ್ದ ತಂದೆ ತಾಯಿ ಇವಾಗಿವಾಗ ಅವ್ನ್ ಕೇಳಿರೋ ಹಣನ ಒಂದ್ ಪೈಸೆನೂ ಕೊಡಲ್ಲ ಅಂತ ಮುಖದ ಮೇಲೆ ಹೊಡೆದಿರೋ ಹಾಗೆ ಹೇಳ್ತಾ ಇರ್ತಾರೆ. ಇದರಿಂದ ಭರತ್ ತನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಸಾಲ ಮಾಡ್ತಾನೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ.
ಇದೇನಮ್ಮ ಅಂಕಿತ, ನೀನ್ ನೋಡಿದ್ರೆ ನಿಮ್ಮ ಮಗ ಕೇಳ್ದಾಗೆಲ್ಲ ದುಡ್ಡು ಕೊಡ್ಬೇಡಿ ಅಂತ ಹೇಳ್ತಿದ್ಯಾ, ಆದ್ರೆ ಅವ್ನು ನೋಡಿದ್ರೆ ಊರ್ ತುಂಬ ಅವನ ಫ್ರೆಂಡ್ಸ್ ಹತ್ರ ಸಾಲ ಮಾಡ್ಕೊಳ್ತಿದ್ದಾನೆ.
ಹೌದಮ್ಮ ಅಂಕಿತ, ಅವನು ಹುಟ್ಟಿ ಇಷ್ಟು ವರ್ಷ ಆದ್ರೂ ಒಂದೇ ಒಂದಿನನೂ ಅವನ ಕೈಯಲ್ಲಿ ದುಡ್ಡಿಲ್ದೇನೆ ಬೆಳ್ದೋನೇ ಅಲ್ಲ. ಕೈ ತುಂಬ ದುಡ್ಡಿದ್ದು ತನಗೇನ್ ಬೇಕೋ ಇಷ್ಟ ಆಗಿರೋದನ್ನ ಎಲ್ಲಾನು ತಗೊಂಡೋನು. ಆದ್ರೆ ಇವಾಗ ಅವನಿಗೆ 1 ರೂಪಾಯಿ ಬೇಕಾದ್ರೂ ಬೇರೆಯವ್ರ ಹತ್ರ ಸಾಲ ಮಾಡ್ತಿದ್ದಾನೆ. ನನ್ಗಂತೂ ಇದನ್ನೆಲ್ಲ ನೋಡಿ ತುಂಬಾನೇ ಬೇಜಾರಾಗ್ತಿದ್ಯಮ್ಮ. ನಾವೇ ದುಡ್ಡನ್ನ ಕೈ ಎತ್ತಿ ಕೊಟ್ಟಿದ್ದಿದ್ರೆ ಅವನು ಈ ಪರಿಸ್ಥಿತಿನಲ್ಲಿರೋ ಹಾಗೆ ಇರ್ತಿರ್ಲಿಲ್ವಲ್ಲ. ನೋಡಿ, ನೀವಿಬ್ರು ಮೊದ್ಲಿಂದಾನು ಹೀಗೆ ಯೋಚನೆ ಮಾಡಿ ಮಾಡಿನೇ ಅವರು ಇಷ್ಟೊಂದು ಹಾಳಾಗಿರೋದು. ಮೊದ್ಲಿಂದಾನು ಒಂದೊಂದು ರೂಪಾಯಿ ವ್ಯಾಲ್ಯೂನು ಅವ್ರಿಗೆ ಹೇಳ್ಕೊಡ್ತಾ ಬಂದಿದ್ದಿದ್ರೆ ಇಷ್ಟೆಲ್ಲ ಹಾಳಾಗ್ತಾನೆ ಇರ್ಲಿಲ್ಲ. ನಿಮ್ ಮಗನಿಗೂ ತುಂಬಾ ಚೆನ್ನಾಗಿ ಜವಾಬ್ದಾರಿ ಬರ್ತಾ ಇತ್ತು. ಆದ್ರೆ ನೀವು ಮೊದ್ಲಿಂದಾನು ಇರೋ ಒಬ್ನೇ ಮಗ ಚೆನ್ನಾಗಿರ್ಬೇಕು, ನಾವು ನೋಡಿರೋ ಕಷ್ಟ ಸುಖ ಏನೂ ಅವ್ನು ನೋಡ್ಬಾರ್ದು, ಯಾವಾಗ್ಲೂ ಸುಖವಾಗೇ ಇರ್ಬೇಕು ಅಂತ ಯೋಚನೆ ಮಾಡಿ ಅವ್ರಿಗೆ ಏನ್ ಬೇಕೋ ಎಲ್ಲಾನು ತಂದ್ಕೊಟ್ರಿ, ಕೈ ತುಂಬಾ ಹಣ ಕೂಡ ಕೊಟ್ರಿ. ಹಾಗಾಗಿನೇ ಅವರಿಗೆ ಕಷ್ಟದ ವ್ಯಾಲ್ಯೂನೂ ಗೊತ್ತಿಲ್ಲ. ಹಾಗಾಗಿ ದುಡ್ದು ಸಂಪಾದನೆ ಮಾಡಿದ್ರೆ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಇವಾಗ ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ ಸಾಲ ಮಾಡ್ಕೊಂಡು ಓಡಾಡ್ತಾ ಇದಾರಲ್ವಾ, ಎಷ್ಟು ದಿನ ಆತೆ? ಇನ್ನೊಂದ್ ಸ್ವಲ್ಪ ದಿನ, ಆಮೇಲೆ ಅವ್ರ ಫ್ರೆಂಡ್ಸ್ ಕೂಡ ಸಾಲ ಕೊಡಲ್ಲ. ಇವಾಗಿನ ಪ್ರಪಂಚದಲ್ಲಿ ನಮ್ಮಿಂದ ಉಪಕಾರ ಇಲ್ದೇನೆ ಯಾರು ನಮ್ ಜೊತೆ ಇರಲ್ಲ. ಹೀಗಿರುವಾಗ ಅವ್ರ ಫ್ರೆಂಡ್ಸಿಗೆ ಇವರಿಂದ ಏನೂ ಉಪಯೋಗ ಇಲ್ಲ ಅಂತ ಗೊತ್ತಾದ್ರೆ ಆಮೇಲೆ 1 ರೂಪಾಯಿನೂ ಕೊಡಲ್ಲ. ಅವಾಗ ಗೊತ್ತಾಗತ್ತೆ ಏನ್ ಮಾಡ್ತಾರೆ, ಹೇಗಿರ್ತಾರೆ, ಕಷ್ಟದ ವ್ಯಾಲ್ಯೂನೂ ಗೊತ್ತಾಗತ್ತೆ, ದುಡ್ಡಿನ ವ್ಯಾಲ್ಯೂನೂ ಗೊತ್ತಾಗತ್ತೆ.
ಓ, ಅಂದ್ರೆ ಇದೆಲ್ಲಾನು ನಿನ್ ಕೆಲ್ಸನಾ? ನನ್ನ ಅಪ್ಪ ಅಮ್ಮ ನನಗೆ ದುಡ್ಡು ಕೊಡೋದಕ್ಕೆ ಯೋಚನೆ ಮಾಡ್ತಿದ್ದಾರೆ ಅಂದಾಗ್ಲೇ ಅನ್ಕೊಂಡೆ, ಯಾರೋ ಬೇಕು ಬೇಕು ಅಂತಾನೆ ನಮ್ಮ ಅಪ್ಪ ಅಮ್ಮನ ತಲೆಯಲ್ಲಿ ಚಾಡಿ ತುಂಬಿದ್ದಾರೆ ಅಂತ. ಇವಾಗ ಗೊತ್ತಾಯ್ತು, ಬೇರೆ ಯಾರೂ ಅಲ್ಲ, ಕಟ್ಕೊಂಡಿರೋ ಹೆಂಡ್ತಿನೇ ಅಂತ.
ಏನಿವಾಗ ನೀವು ದುಡ್ಡು ಕೊಟ್ಟಿಲ್ಲ ಅಂದರೆ ನನ್ನ ಫ್ರೆಂಡ್ಸ್ ನನ್ನ ಕೈ ಬಿಟ್ಬಿಡ್ತಾರೆ ಅನ್ಕೊಂಡಿದ್ಯಾ? ಅವರೆಲ್ಲ ನನ್ನ ಜೀವದ ಗೆಳೆಯರು, ಯಾವಾಗಲೂ ನನ್ನ ಜೊತೆಗೆ ಇದ್ದೇ ಇರ್ತಾರೆ. ನೀವು ದುಡ್ಡು ಕೊಡ್ದೇ ಇದ್ದೆ ಏನಾಯ್ತು, ಅವ್ರು ಕೊಟ್ಟೇ ಕೊಡ್ತಾರೆ. ನಾನು ಆರಾಮಾಗಿ ನೆಮ್ಮದಿಯಾಗಿ ಬದುಕೇ ಬದುಕ್ತೀನಿ. ನನಗೆ ನಿಮ್ ಯಾರ ಸಹಾಯನೂ ಬೇಕಾಗಿಲ್ಲ.
ಮನೆಯವ್ರ ಮಾತನ್ನ ಕೇಳಿಸ್ಕೊಂಡಿರೋ ಭರತ್ಗೆ ತುಂಬಾನೇ ಕೋಪ ಬರುತ್ತೆ. ಇಷ್ಟೆಲ್ಲ ಆಗೋದಕ್ಕೆ ತನ್ನ ಹೆಂಡ್ತಿನೇ ಕಾರಣ. ನನ್ನ ತಂದೆ ತಾಯಿ ನನಗೆ ದುಡ್ಡು ಕೊಡ್ದೇನೆ ನನ್ನನ್ನ ದೂರ ಇಡೋದಕ್ಕೂ ಇವಳೇ ಕಾರಣ ಅಂತ ತಿಳ್ಕೊಂಡು ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಟೋಗ್ತಾನೆ.
ಏನೋ ಮಗ, ಅರ್ಜೆಂಟಾಗಿ ನಿನ್ನ ಹತ್ರ ಮಾತಾಡಬೇಕು ಸಿಗು ಅಂತ ಹೇಳ್ದೆ, ಏನು ವಿಷಯ? ಮಗ, ಅದು ನನಗೆ ಅರ್ಜೆಂಟಾಗಿ ಒಂದು 5 ಲಕ್ಷ ಬೇಕು ಕಣೋ. ನಿನ್ನ ಹತ್ರ ಇದ್ದರೆ ನನಗೆ ಸಾಲ ಕೊಟ್ಟಿರ್ತೀಯ, ನಾನು ಆಮೇಲೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಿಸ್ನೆಸ್ ಇಂಪ್ರೂವ್ ಆದಮೇಲೆ ನಿನಗೆ ರಿಟರ್ನ್ ಮಾಡಿಬಿಡ್ತೀನಿ. <laughs> ಏನು 5 ಲಕ್ಷ ನಿನಗೆ ಸಾಲ ಬೇಕಾ? ಅದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ? ಏ ಹೋಗೋ. ಅಲ್ಲ ಕಣೋ, ನಿನಗೆ ಕೊಟ್ಟಿರೋ 10,000 ಸಾಲನೇ ನನಗೆ ರಿಟರ್ನ್ ತೊಗೊಳಕ್ಕಾಗ್ತಿಲ್ಲ. ಅದರಲ್ಲೂ ನೀನು ಬೇರೆ ತುಂಬ ಜವಾಬ್ದಾರಿ ಇರೋ ಮನುಷ್ಯ. ಹೀಗಿರುವಾಗ ನಿನ್ನ ಬಿಸ್ನೆಸ್ನ ಅದು ಹೇಗೆ ರನ್ ಮಾಡ್ತೀಯ ಅನ್ನೋದು ನನಗೆ ಗೊತ್ತಿಲ್ವಾ? ನಿನಗೇನಾದರೂ ಸಾಲ ಕೊಟ್ಬಿಟ್ರೆ ನನಗೆ 3 ನಾಮನೆ ನೋಡೋ. ನನ್ನ ಹತ್ರ ಅಷ್ಟೆಲ್ಲ ಸಾಲ ಕೊಡೋ ಅಷ್ಟೆಲ್ಲ ದುಡ್ಡು ಇಲ್ಲ, ಇದ್ರೂ ನಾನು ನಿನಗೆ ಮಾತ್ರ ಕೊಡಲ್ಲ. ಏನು ಇದೇನೋ ಇದು? ಅಲ್ವೋ, ಹೀಗೆಲ್ಲ ಮಾತಾಡ್ತಿದ್ಯಾ? ಮೊದಲೆಲ್ಲ ನಾನು ನಿನ್ನ ಜೀವದ ಗೆಳೆಯ ಅಂತ ಹೇಳ್ತಾ ಇದ್ದೆ, ಇವಾಗ ನೋಡಿದ್ರೆ ಹೀಗೆ ಮಾತಾಡ್ತಿದ್ಯಾ? ಅಯ್ಯೋ, ಅದೆಲ್ಲ ನಿನ್ನ ಕೈಯಲ್ಲಿ ದುಡ್ಡಿರುವಾಗ. ನಿಮ್ಮಪ್ಪ ಅಮ್ಮ ನೀನು ಕೇಳ್ದಷ್ಟು ದುಡ್ಡನ್ನ ಕೊಡ್ತಾಯಿದ್ರು, ಆರಾಮಾಗಿ ನಾವು ನಿನ್ನ ದುಡ್ಡಲ್ಲಿ ಎಂಜಾಯ್ ಮಾಡ್ಕೊಂಡಿರ್ಬೋದಿತ್ತು. ಆದರೆ ಇವಾಗ ಹಾಗೆಲ್ಲ ಏನೂ ಇಲ್ಲ. ನಿಮ್ಮ ಮನೆಯಿಂದ ನಿನ್ಗಂತೂ ಒಂದು ನಯಾ ಪೈಸೆನೂ ಹುಟ್ಟಲ್ಲ. ಅದು ಅಲ್ದೇ ಫ್ರೆಂಡ್ಸು, ಊರು, ಮನೆ ಎಲ್ರ ಹತ್ರನೂ ಸಾಲ ಕೂಡ ಮಾಡ್ಕೊಂಡಿದ್ಯಾ. ಹೀಗಿರುವಾಗ ನಾನೇನಾದರೂ ನಿನ್ನ ಜೊತೆ ಇದ್ರೆ ನಿನ್ನ ಸಾಲನ ನನ್ನ ತಲೆ ಮೇಲೆ ಕಟ್ಬಿಡ್ತಾರೆ ಅಷ್ಟೆ. ಹಾಗಾಗಿ ನಿನ್ನ ಹತ್ರ ಏನೂ ಯೂಸ್ ಇಲ್ಲ ಅಂತ ಗೊತ್ತಾದ್ಮೇಲೂ ನಾನು ಹೇಗೆ ನಿನ್ನ ಜೊತೆ ಇರಲಿ ಹೇಳು?
ನೀನ್ ಕರೆಕ್ಟಾಗಿ ಹೇಳ್ದೆ ಬೇಬಿ. ಅವನಿಗಂತೂ ಇವಾಗ ತುಂಬಾ ಚೆನ್ನಾಗಿ ಅರ್ಥ ಆಗಿರುತ್ತೆ. ಅದು ಅಲ್ದೇನೆ ನಮ್ಮಿಬ್ರು ಮದ್ವೆ ಇನ್ವಿಟೇಷನ್ ಕಾರ್ಡ್ ಕೂಡ ಕೊಡು. ಬಿಟ್ಟಿಯಾಗಿ ಬಂದು ಒಂದ್ ಸ್ವಲ್ಪ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಲಿ.
ಏನು ಬೇಬಿನಾ? ಇದೇನು ಮಾತಾಡ್ತಿದ್ಯಾ ಸೌಮ್ಯ ನೀನು? ನೀನು ನನ್ನನ್ನು ಪ್ರೀತಿ ಮಾಡ್ತಿದ್ಯಾ ತಾನೆ? ಹೀಗಿರುವಾಗ ಇವನನ್ನ ಬೇಬಿ ಅಂತ ಕರಿತಿದ್ಯಾ? ಮದುವೆ ಇನ್ವಿಟೇಷನ್ ಕಾರ್ಡ್ ಅಂತೆಲ್ಲ ಮಾತಾಡ್ತಿದ್ಯಾ? ಏನಾಗಿದೆ ನಿನಗೆ?
ಓ ಸಾರಿ ಡಾರ್ಲಿಂಗ್, ನಿನಗೆ ವಿಷಯನೇ ಗೊತ್ತಿರ್ಲಿಲ್ಲ ಅಲ್ವಾ? ನೋಡು, ನಾನು ಮತ್ತೆ ನಿನ್ ಫ್ರೆಂಡ್ ಅಧೀರ್ ತುಂಬಾನೇ ಲವ್ ಮಾಡ್ತಾ ಇದೀವಿ. ಅಷ್ಟಕ್ಕೂ ಮೊದಲೆಲ್ಲ ನಿನ್ ಕೈನಲ್ಲಿ ದುಡ್ಡಿತ್ತಲ್ವಾ, ಹಾಗಾಗಿ ನಿನ್ನ ಹತ್ರ ಇರೋಣ ಅನ್ಸ್ತಿತ್ತು, ನಿನ್ನನ್ನ ಲವ್ ಮಾಡೋಣ ಅನ್ಸ್ತಿತ್ತು. ಆದ್ರೆ ಇವಾಗ ನೀನು ಒಂದೇ ಒಂದ್ ಪೈಸೆ ಕೂಡ ಇಲ್ಲ ಅನ್ನೋದು ಗೊತ್ತಾದ್ಮೇಲೂ, ನೀನ್ ದೊಡ್ಡ ಫೇಲ್ಯೂರ್ ಅನ್ನೋದು ಗೊತ್ತಾದ್ಮೇಲೂ ನಾನು ಹೇಗೆ ನಿನ್ನ ಜೊತೆ ಇರೋದಕ್ಕೆ ಸಾಧ್ಯ? ಅಷ್ಟಕ್ಕೂ ನಿನಗೆ ಲೈಫಲ್ಲಿ ಒಂದು ಗೋಲ್ ಇಲ್ಲ, ಜವಾಬ್ದಾರಿ ಇಲ್ಲ. ಹೀಗಿರೋನ್ ಜೊತೆ ಲೈಫ್ ಲಾಂಗ್ ಹೇಗೆ ಬದುಕೋದಕ್ಕೆ ಸಾಧ್ಯ ಹೇಳು? ಹಾಗಾಗಿ ನನ್ನ ನಿರ್ಧಾರನ ಬದಲಾಯಿಸ್ಕೊಂಡಿದ್ದೀನಿ. ನೋಡು, ನೆಕ್ಸ್ಟ್ ಮಂತ್ 21ಗೆ ನಂದು ನನ್ನ ಫ್ರೆಂಡ್ ಜೊತೆಗೆ ಮದುವೆ ಇದೆ. ಬಂದು ಬಿಟ್ಟಿಯಾಗಿ ಊಟ ಮಾಡ್ಕೊಂಡು ಹೋಗು. ಹೇಗೂ ನಿನಗಂತೂ ನಿಮ್ಮ ಮನೇಲಿ ದುಡ್ಡು ಕೊಡಲ್ಲ, ನೀನಂತೂ ಹೊರಗಡೆ ಹೋಗಿ ದುಡಿಯೋನು ಅಲ್ಲ. ಇನ್ನು ಬಿಸ್ನೆಸ್ ಬಗ್ಗೆ ಅಂತೂ ಬೇಡವೇ ಬೇಡ ಮಾತಾಡೋದು, ಓಕೆನಾ?
ನಡಿ ಬೇಬಿ, ಅವನ ಹತ್ರ ಏನು ಮಾತು, ನಮಗೆ ಮದುವೆ ಶಾಪಿಂಗ್ ಮಾಡೋದು ತುಂಬಾ ಇದೆ.
ಕೇಳಿಸ್ಕೊಂಡೇನೋ ನಿನ್ ಫ್ರೆಂಡ್ ಹೇಗ್ ಮಾತಾಡ್ ಹೋದ ಅಂತ? ಯಾವಾಗ ನೋಡಿದ್ರು ಮನೇಲಿ ಯಾವ ಕೆಲಸನೂ ಮಾಡ್ದೆ, ಹೊರಗಡೆನೂ ಯಾವ ಕೆಲಸನೂ ಮಾಡ್ದೆ, ನಿಮ್ಮಪ್ಪ ದುಡ್ದಿರೋ ದುಡ್ಡನ್ನ ತಗೊಂಡು ನಿನ್ ಫ್ರೆಂಡ್ಸ್ ಜೊತೆ ಬೀದಿ ಬೀದಿ ಸುತ್ತಾ ಇದ್ದೆ. ಆದ್ರೆ ನಿನ್ ಫ್ರೆಂಡ್ ಬಾಯಿಂದ ಎಂತ ಮಾತು ಹೊರಗ್ ಬಂತು ನೋಡಿದ್ಯಾ? ನಿನ್ ಬಗ್ಗೆ ಅವನೆಷ್ಟು ಕೇವಲವಾಗಿ ಮಾತಾಡ್ದ ಅಂತದ ಕೇಳಿಸ್ಕೊಂಡೆ ತಾನೆ? ನೋಡಿ, ಇಷ್ಟೆಲ್ಲ ಆದ್ಮೇಲೂ ನೀವು ಸ್ವಲ್ಪನೂ ಬದಲಾಗಿಲ್ಲ ಅಂದ್ರೆ ಇನ್ ಯಾರು ಏನೂ ಮಾಡೋದಕ್ಕಾಗಲ್ಲ. ಎಲ್ರ ದೃಷ್ಟಿಲಿ ನೀವೇನು ಅನ್ನೋದು ನಿಮ್ಗೆ ಇವಾಗ ಗೊತ್ತಾಗಿದೆ. ಹೀಗಿರುವಾಗ ಇನ್ನು ನಾವ್ ಏನು ಹೇಳಲ್ಲ. ಅತ್ತೆ ಬನ್ನಿ ಹೋಗೋಣ.
ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ. ನಾನು ಇಷ್ಟು ದಿನ ಏನೆಲ್ಲ ತಪ್ಪು ಮಾಡಿಬಿಟ್ಟೆ ಅನ್ನೋದು ಇವಾಗ ಅರ್ಥ ಆಗ್ತಿದೆ. ನಿನ್ನ ಮಾತು ಕೇಳಬೇಕಿತ್ತು, ಆದರೆ ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅಮ್ಮ, ಇದು ಒಂದು ಸರಿ ನನ್ನನ್ನು ಕ್ಷಮಿಸ್ಬಿಡಿ. ಇನ್ನು ಯಾವತ್ತೂ ನಾನು ಹೀಗೆ ಬೇಜವಾಬ್ದಾರಿಯಾಗಿ ನಡ್ಕೊಳ್ಳಲ್ಲ. ಅಪ್ಪನ ಅಂಗಡಿನ ನಾನೇ ನೋಡ್ಕೋತೀನಿ, ಮನೆ ಜವಾಬ್ದಾರಿನ ನಾನೇ ತಗೋತೀನಿ, ನಿಧಾನವಾಗಿ ಎಲ್ಲನೂ ಕಲ್ತ್ಕೋತೀನಿ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ.
ಇಷ್ಟೆಲ್ಲ ಆದ್ಮೇಲೆ ಭರತ್ಗೂ ಅರ್ಥ ಆಗತ್ತೆ, ಜವಾಬ್ದಾರಿಯಿಂದ ನಡ್ಕೊಂಡ್ರೆ ಈ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನ ಇರುತ್ತೆ, ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಎಲ್ರೂ ನಮ್ಮನ್ನ ಕೀಳಾಗಿ ನೋಡ್ತಾರೆ ಅಂತ. ಇದಾದ್ಮೇಲೆ ಭರತ್ ಮನೆಗೆ ಒಬ್ಬ ಒಳ್ಳೆ ಮಗ ಆಗಿ ಮನೆ ಎಲ್ಲಾ ಜವಾಬ್ದಾರಿನೂ ತಗೋತಾನೆ. ಸ್ವಲ್ಪ ಬ್ಯುಸಿಯಾಗಿದ್ದೆ, ಹಾಗಾಗಿ ಯಾವುದೇ ವಿಡಿಯೋ ಹಾಕೋಕ್ಕಾಗಿರ್ಲಿಲ್ಲ. ಇನ್ಮೇಲೆ ವಿಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀವಿ.